ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ? ನಾನಂತೂ ಅಗ್ದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ಅಡುಗೆ ಏನು ತಂದಿಲ್ಲ ರೀ, ಆದ್ರೆ ಈಗ ಹುಣಸೆಹಣ್ಣು ಸೀಸನ್, ಹುಣಸೆಹಣ್ಣು ಬರ್ತೈತಲ್ಲ ಈಗ ಹೊಸಾದು ಹುಣಸೆಹಣ್ಣು, ಅದನ್ನು ಒಂದು ವರ್ಷ ಆಗಷ್ಟು ಹಿಂಗೆ ಕಲರ್ ಉಳ್ಯಂಗೆ ಮತ್ತು ಯಾವುದು ಹುಳ ಆ ಥರ ಏನು ಆಗ್ದಂಗೆ ಹೆಂಗೆ ಕ್ಲೀನ್ ಮಾಡ್ಕೋಬೇಕು, ಹೆಂಗೆ ಸ್ವಚ್ಛ ಮಾಡಿ ಇಟ್ಕೋಬೇಕು ಅಂತ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಮುಂಬರುವ ನನ್ನ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಬರ್ರಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇದಕ್ಕೆ ಈ ಥರ ಉದ್ದುದ್ದನ ಹುಣಸೆಹಣ್ಣು ಅಂದ್ರೆ ಉದ್ದುದ್ದ ಬೋಟ್ ಇರೋದು ಹುಣಸೆಹಣ್ಣು ತರ್ಸೀನಿ. ಆಮೇಲೆ ಸ್ವಲ್ಪ ದಪ್ಪ ಇರಬೇಕು. ಈ ಥರ ದಪ್ಪ ಇರೋದು ಇತ್ತಂದ್ರೆ ಹುಳಿ ಜಾಸ್ತಿ ಇರುತ್ತೆ. ಹುಳಿ ಜಾಸ್ತಿ ಇತ್ತಂದ್ರೆ ನಾವು ಸ್ವಲ್ಪ ಬಳಸ್ತೀವಲ್ಲ, ಹಾಗಾಗಿ ಈಡಾಗುತ್ತೆ ಅಂತೀವಿ ನಾವು, ಅಂದ್ರೆ ಜಾಸ್ತಿ ದಿನ ಬರುತ್ತೆ ಅಂತೀವಿ. ಹಿಂಗೆ ನೋಡಿರಿ, ಸ್ವಲ್ಪ ಉದ್ದುದ್ದ ದಪ್ಪ ದಪ್ಪನ ಹುಣಸೆ ಹಣ್ಣಿನ ಬೋಟ್ ಇರೋದನ್ನು ಸ್ವಲ್ಪ ನೋಡ್ಕೊಂಡು ತೊಗೋಬೇಕು. ಹಂಗಂದ್ರೆ ಹುಳಿ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಎಲ್ಲನ ಈ ಥರ ಕ್ಲೀನ್ ಮಾಡಿ ಇಟ್ಕೋಬೇಕು ನೋಡಿರಿ. ಈಗ ನೋಡಿರಿ ನಾನು ಕ್ಲೀನ್ ಮಾಡಾಕತ್ತೀನಿ. ಹೆಂಗಂದ್ರೆ ಅದರಲ್ಲಿರೋ ದಪ್ಪ ದಪ್ಪನ ನಾರೆಲ್ಲ ತೆಗಿತೀನಿ. ತೀರಾ ತಳ್ಳನು ಏನು ತೆಗಿಯಂಗಿಲ್ಲ ರೀ, ಸಣ್ಣನು ಹಂಗೆ ಬಿಟ್ಟು ಸ್ವಲ್ಪ ದಪ್ಪ ದಪ್ಪ ಇರ್ತಾವಲ್ಲ ಅವನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಇಟ್ಕೋತಿದ್ದೀನಿ. ಅದ್ರಾಗ ಒಮ್ಮೊಮ್ಮೆ ಒಳಗೆ ಧೂಳು ಇರುತ್ತೆ, ಆಮೇಲೆ ಈ ಥರ ಸಿಪ್ಪಿರುತ್ತೆ, ಆಮೇಲೆ ಒಳಗೆ ಬೀಜ ಇರ್ತಾವೆ, ಈ ಥರ ಹಿಂದಿಂದು ಜುಟ್ಟಿರುತ್ತೆ, ಎಲ್ಲನ ನೋಡ್ಕೊತ ಸ್ವಚ್ಛ ಮಾಡಿ ಇಟ್ಕೋಬೇಕು. ಹಿಂಗೆ ಸ್ವಚ್ಛ ಮಾಡಿಡೋದ್ರಿಂದ ಭಾಳ ದಿನನೂ ಬರುತ್ತೆ. ಮತ್ತು ಈ ಥರ ಕೆಟ್ಟಿದ್ವೆಲ್ಲನ ಹಿಂಗೆ ತೆಗಿಬೇಕು ನೋಡಿರಿ. ಆಮೇಲೆ ಒಳಗೆ ಒಮ್ಮೊಮ್ಮೆ ಒಂಥರ ಕೆಟ್ಟಂಗೆ ಆಗಿರ್ತೈತಿ, ಮ್ಯಾಲೆ ನೋಡೋಕೆ ಚಲೋನೇ ಇರ್ತೈತಿ, ಕೆಟ್ಟಂಗೆ ಇರುತ್ತೆ. ಈ ಥರ ನೋಡಿರಿ, ಇದನ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಅದನ್ನು ತೆಗೆದು ಒಕ್ಕೋಬೇಕು ನಾವು, ಬೇಡ ಅಂತಂದ್ರೆ ಅದನ್ನು ಎದಕ್ಕಾರ ಬಳಸ್ಬೋದು ನಾವು ಮುಂದೆ. ಈಗ ನೋಡಿರಿ ಎಲ್ಲನೂ ಹಿಂಗೆ ಕ್ಲೀನ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇದು ಹಿಂಗೆ ಮಾಡ್ಕೊಂಡು ಇಟ್ಕೊಳೋದ್ರಿಂದ ಬಾಳ್ಕೆನೂ ಭಾಳ ಬರುತ್ತೆ, ಆಮೇಲೆ ಹುಳನೂ ಆಗಂಗಿಲ್ಲ. ಕೆಲವೊಂದು ಸಲ ಏನಾಕೈತಂದ್ರೆ ಒಳಗೆ ಚಲೋನ ಇದ್ದಂಗೆ ಅನಿಸ್ತೈತಿ, ಆದ್ರೆ ಕೆಟ್ಟಿರ್ತೈತಿ. ಅದನ್ನು ಎಲ್ಲ ನೋಡ್ಕೊಂಡು ತಕ್ಕೋಬೇಕು. ಆಮೇಲೆ ಒಮ್ಮೊಮ್ಮೆ ಬೀಜ ಇರ್ತಾವೆ ನೋಡಿರಿ ಈ ಥರ ಒಳಗೆ, ಅವನ್ನ ತಕ್ಕೋಬೇಕು. ಈ ಬೀಜ ಅಂತೂ ಜಲ್ದಿನ ಹುಳ ಆಕ್ಕವು. ಹೆಂಗಂದ್ರೆ ಒಂದು 2-3 ತಿಂಗ್ಳದಾಗ ಹುಳ ಆಗ್ಬಿಡ್ತಾವೆ ರೀ. ಹಾಗಾಗಿ ಅವನ್ನೆಲ್ಲ ಬೀಜನೂ ತಕ್ಕೋಬೇಕು. ಒಳಗೆಲ್ಲ ಸ್ವಚ್ಛ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಒಂದು ವರ್ಷದ ತನಕ ಹುಣಸೆಹಣ್ಣು ಹಿಂಗೆ ಇಟ್ಕೋಬೇಕು ರೀ. ಹೆಂಗೆ ಇಟ್ಕೋಬೇಕಂದ್ರೆ ಹೇಳ್ತೀನಿ ಹೆಂಗೆ ಅಂತಂದು. ಇದು ಒಂದು ಎಲ್ಲನ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಬಿಸಿಲಿಗಿನ ಹಾಕ್ಬೇಕು. ಈ ಥರ ನೋಡಿರಿ, ಕಡ್ಡೆಲ್ಲ ಇರ್ತಾವಲ್ಲ, ಹಿಂದೆ ಸಿಪ್ಪಿರ್ತೈತಿ, ಆ ಥರ ಎಲ್ಲನೂ ಸ್ವಚ್ಛ ಮಾಡ್ಕೋಬೇಕು ನೋಡಿರಿ. ಹೀಗೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಾಗ ಸೈಡ್ಗೆ ಎತ್ತಿಟ್ಕೊಂಡಿರ್ತೀವಲ್ಲ ಕೆಟ್ಟದ್ದು ಅವು ಇವು, ಅದ್ರಾಗನ ಮತ್ತೊಂದು ಸ್ವಲ್ಪ ಚಲೋದು ಬರುತ್ತೆ. ಅದನ್ನು ದೇವ್ರದ್ದು ಸಾಮಾನು ತಿಕ್ಕಕ್ಕೆ ಅದಕ್ಕೆಲ್ಲ ಉಪಯೋಗಿಸ್ಬೋದು. ಇಂಥವೆಲ್ಲ ತೆಗೆದು ಕೆಲ್ಸಕ್ಕೆ ಬರೋಂಗಿಲ್ಲ ಇವೆಲ್ಲ ಕೆಟ್ಟಿದ್ದು.
ಅವನ್ನ ನೋಡ್ರಿ, ಎಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೊಂಡಿವೆಲ್ಲ ಮನೆಗೆ ಬಳಸೋದು ಅದನ್ನು. ಆಮೇಲೆ ಇದು ಸ್ವಲ್ಪ ಪಾತ್ರೆ ಗೀತ್ರೆ ಎಲ್ಲ ತಿಕ್ಕಾಕಂತಂದು ಸೈಡ್ ಬೇರೆ ಇಟ್ಟೀನಿ. ಒಂದು ತಾಸು ಬಿಸಿಲಿಗಿಟ್ಟು ಆಮೇಲೆ ಪೂರ್ತಿ ತಣ್ಣಗೆ ಹಾಕ್ಬಿಡ್ಬೇಕು ರೀ. ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಹಾಕೋತಾ ಇದ್ದೀನಿ ನಾನು. ಬಾಕ್ಸಿಗೆ ಹೆಂಗಂದ್ರೆ ಕೆಳಗೆ ಸ್ವಲ್ಪ ಉಪ್ಪು ಹಾಕ್ಬೇಕು, ಮತ್ತು ಒಂದು ಎರಡು ಲೇಯರ್ ಹುಣಸೆಹಣ್ಣು ಹಾಕ್ಬೇಕು. ಆಮೇಲೆ ಮತ್ತು ಹಂಗೆ ಅವ್ನು ನೀಟಾಗಿ ಸ್ವಲ್ಪ ಒತ್ತಿ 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 ಇಡ್ಬೇಕು, ಯಾಕಂದ್ರೆ ಜಾಗ ಭಾಳ ಬೇಕಲ್ರಿ. ಹಾಗಾಗಿ ನೋಡಿರಿ, ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಮತ್ತೊಂದು ಎರಡು ಲೇಯರ್ ಹುಣಸೆಹಣ್ಣು ಹಾಕ್ಕೋತೀನಿ. ಮತ್ತು ಅದೇ ಪ್ರಕಾರನ ಹೀಗೆಲ್ಲ ನೀಟಾಗಿ ಸುತ್ತ ಕಡೆ ಒತ್ಕೊಳೋದು, ಆಮೇಲೆ ಮ್ಯಾಲೆ ಉಪ್ಪು ಹಾಕೋದು, ಆಮೇಲೆ ಮತ್ತೊಂದು ಎರಡು ಲೇಯರ್ ಹುಣಸೆಹಣ್ಣು ಹಾಕೋದು. ಹಿಂಗೆ ಎರಡು ಮೂರು ಬಾಕ್ಸ್ ನಮ್ಗೆ ಎಷ್ಟು ಬೇಕು ಅಷ್ಟೆಲ್ಲ ರೆಡಿ ಮಾಡ್ಕೊಂಡು ಈ ಥರ ರೆಡಿ ಮಾಡ್ಕೊಂಡು ಇಟ್ಕೋಬೇಕು ರೀ. ಮ್ಯಾಲೇನೂ ಒಂದು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಡ್ಬೇಕು. ಇದು ನೋಡಿರಿ, ನಮ್ಗೆ ಎಷ್ಟು ಒಂದು ವರ್ಷಕ್ಕೆ ಆಗಷ್ಟು ನಾನು ತೊಗೊಂಡೀನಿ. ತೊಗೊಂಡು ಎಲ್ಲನೂ ರೆಡಿ ಮಾಡಿ ಈ ಥರ ಇಟ್ಕೊಂಡೀನಿ. ಇಟ್ಕೊಂಡಾದ್ಮೇಲೆ ಇದನ್ನು ಫ್ರೀಝರ್ನೊಳಗೆ ಇಟ್ಕೋತೀನಿ. ಡೀಪ್ ಫ್ರೀಝರ್ ಒಳಗೆ ಇಟ್ಕೊಂಡ್ರೆ ಕಲರ್ ಅಂತೂ ಒಟ್ಟು ಚೇಂಜ್ ಆಗಂಗಿಲ್ಲ ರೀ.
ಆಮೇಲೆ ಪ್ಲಾಸ್ಟಿಕ್ದಾಗ ಯಾಕೆ ಹಾಕೀನಿ ಅಂತಂದ್ರೆ, ಇದನ್ನು ಡೀಪ್ ಫ್ರೀಝರ್ನಾಗ ಇಡ್ತೀನಲ್ಲ, ಗಾಜಿಂದೊಳಗೆ ಹಾಕಿಡಕ್ಕೆ ಬರಂಗಿಲ್ಲ. ಹಾಗಾಗಿ ನಾನು ಪ್ಲಾಸ್ಟಿಕ್ನಾಗ ಹಾಕಿ ಇಟ್ಕೊಂಡೀನಿ. ನೀವು ಬೇಕಂದ್ರೆ ಕಡೆಗೆ ಇಟ್ಕೋತೀನಿ ಅಂದ್ರೆ ಕಲರ್ ಚೇಂಜ್ ಆಗ್ತೈತಿ, ಆದರೂ ಪರವಾಗಿಲ್ಲ ಅಂದ್ರೆ ಗಾಜಿಂದು ಅಥವಾ ಪಿಂಗಾಣಿ ಬಾಟ್ಲಿ ಒಳಗೆ ಹಾಕಿಟ್ಕೋಬೋದು. ನಾನಂತೂ ಹಿಂಗೆ ಹಾಕಿಡ್ತೀನಿ ನೋಡಿರಿ. ನಿಮ್ಗೆ ನಾನು ಹೇಳಿದ್ದು ಇಷ್ಟ ಆದ್ರೆ ನೀವು ಒಂದು ಸಲ ಟ್ರೈ ಮಾಡಿರಿ, ಮತ್ತು ಹೆಂಗೆ ಬಾಳಿಕೆ ಬರುತ್ತೆ ಹುಣಸೆಹಣ್ಣು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಮತ್ತು ನೀವು ಹೆಂಗೆ ಈ ಥರ ಹುಣಸೆಹಣ್ಣು ತಯಾರಿ ಮಾಡಿ ವರ್ಷಗಟ್ಟಲೆ ಇಟ್ಕೋತೀರಿ ಅಂತ ನನಗೆ ಕಮೆಂಟ್ನಲ್ಲೂ ತಿಳಿಸ್ರಿ. ಮತ್ತು ಬೇರೆ ಥರ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you for watching my video.